ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇವತ್ತು ರಾಹುಲ್ ಗಾಂಧಿ ಅವರು ಡೆಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ ಸರ್. ಅಂದ್ರೆ ಮತದಾರರಿಗೆ ಅವರ ಹೆಸರು ಬೇರೆಯವರು ಡಿಲೀಟ್ ಮಾಡಿಸಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗ ಸಿಐಡಿ ತನಿಖೆಗೆ ಲೆಟರ್ ಬರೆದ್ರು ಕೂಡ ಚುನಾವಣಾ ಆಯೋಗ ಸಹಕಾರ ಕೊಡ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ಮಾತನಾಡಿದ್ದಾರೆ ಸರ್.
ಹದಿನೆಂಟು ಕಂಪ್ಲೇಂಟ್ಗಳನ್ನ ನಾವು ಸಿ ಐ ಡಿ ಕೊಟ್ಟರು ಕೂಡ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಎ ಸಿ ಐ ಇಂದ ಯಾವುದೇ ಇನ್ಫಾರ್ಮೇಶನ್ ಬಂದಿಲ್ಲ. ಆಳಂದದಲ್ಲಿ ಆರು ಸಾವಿರ ಓಟ್ಗಳು, ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಓಟ್ಗಳು ಪ್ಲಸ್ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಓಟ್ಗಳನ್ನ ಕಟ್ ಮಾಡಿ ಕೆಲವು ಪ್ರದೇಶಗಳಲ್ಲಿ ಅಡಿಷನ್ ಮಾಡಿದ್ರು ಅವ್ರಿಗೆ ಫೇವರ್ ಆಗೋ ಪ್ರದೇಶಗಳಲ್ಲಿ ಅಂತೇಳಿ ವಿತ್ ಡಾಟಾ ಅವರು ಡೀಟೇಲ್ಸ್ ಕೊಟ್ಟಿದ್ದಾರೆ ಸರ್. ನೀವು ಈ ಇಶ್ಯೂನ ರೈಸ್ ಮಾಡಿದ್ರಿ.
ನೋಡಿ, ರಾಹುಲ್ ಗಾಂಧಿಯವರು ಏನು ಮಾತಾಡಿದ್ದಾರೆ,
ನಿಂತಿದ್ದಾನ ಬೇಡ ಪಂಚ ಬಸಮ್ಮ
ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ.
ಬಸಮ್ಮ ಅದೇನೋ ಹೇಳ್ಬೇಕಂತ ಬಸಮ್ಮ ಹೋಗಿ.
ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ.
ನನಗೆ
ಆಗ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಆಳಂದ ಶಾಸಕರು, ಅವರಿಬ್ಬರು ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದ್ರು.
ಈಗ ತಗೊಳ್ಳಿ ಹೋದ್ರು.
ಸುಮಾರು ಆರು ಸಾವಿರ ಓಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಕೇಸು ರಿಜಿಸ್ಟರ್ ಆಯಿತು, ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು, ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು ಕೆ ಆರ್ ಪುರಮಲ್ಲೂ ರಿಜಿಸ್ಟರ್ ಆಯಿತು. ನಾವು ಇದ್ರ ಬಗ್ಗೆ ಚಲಮೆ ವಿಚಾರದಲ್ಲೂ ಕೂಡ ಬೇಕಾದಷ್ಟು ಹೋರಾಟ ಮಾಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಕೂಡ ನಾವೆಲ್ಲ ಹೋಗಿದ್ದೆವು. ಈಗ ಇಲ್ಲಿ ಆಳಂದ ವಿಚಾರ ಏನಿದೆ ಅಂತಂದ್ರೆ, ಇದನ್ನ ಸಿ ಒ ಡಿಗೆ ಎನ್ಕ್ವೈರಿಗೆ ಪ್ರಾರಂಭ ಆಯಿತು. ಸಿ ಒ ಡಿಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ. ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ? ಯಾರು ಈಗ ಆನ್ಲೈನ್ ಅಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ಪ್ರಾವಿಷನ್ ಇದೆ, ಅರ್ಜಿ ಕೊಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಅರ್ಜಿ ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ದಾರೆ? ಈಗ ಇರೋಂಥ ವೋಟರ್ಸ್ ಇರೋನೇನೆ ಅವರು ಯಾರು ಕಾಂಗ್ರೆಸ್ಸಿಗರಿಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು, ಮೈನಾರಿಟೀಸು, ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನು ಕೂಡ ಅವರು ಡಿಲೀಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ಆಮೇಲೆ ಕೆಲವು ಫೋನ್ ನಂಬರ್ಸ್ ಎಲ್ಲ ನನಗೆ ಬಂದಂತ ಮಾಹಿತಿ ಪ್ರಕಾರ ಹೊರಗಡೆಯವರು, ಬೇರೆ ರಾಜ್ಯದವರು, ಪಕ್ಕದ ಬಾರ್ಡರ್ ಅವರೆಲ್ಲ ಕೂಡ ಎಲ್ಲ ಇದ್ದಾರೆ. ಸೊ ಅವೆಲ್ಲ ವೆಲ್ ಪ್ಲಾನ್ಡ್ ಆಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡೋದು, ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತೋದು. ಆಮೇಲೆ ನಮಗೆ ಸಿ ಒ ಡಿ ಅವರು ಫರ್ದರ್ ಎನ್ಕ್ವೈರಿ ಮಾಡಬೇಕು ಅಂತ ಹೊರಟಾಗ ಅವರು ನಮಗೆ ಮಾಹಿತಿಯನ್ನ ಕೊಡಲಿಲ್ಲ. ಅವ್ರು ಕೇಳಿದ್ರು, ಹೋಗ್ಬೇಡ, ನಂಬರ್ ಗೊತ್ತಾದ್ರೆ ನಂಬರು, ಲೊಕೇಶನ್ನು ಏನಂತ ಕೊಟ್ಟಿದ್ದಾರೆ ಅಂತೇಳಿ. ಎಲೆಕ್ಷನ್ ಕಮಿಷನ್ ನಮ್ಗೆ ಸಹಕಾರ ಕೊಡ್ಬೇಕು ಅದಕ್ಕೆ, ಯಾಕೆಂದ್ರೆ ಅವ್ರಿಗೆ ಅನುಕೂಲ ಇದು, ಇಂಥದನ್ನ ತಪ್ಪಿಸ್ಬೇಕು ಅಂತ ದೃಷ್ಟಿಯಿಂದ. ಇದು ಅವರು ಇದಕ್ಕೆ ಭಾಗಿಯಾಗಿದ್ದಾರಾ, ಯಾಕೆ ಕೊಡ್ತಾ ಇಲ್ಲ ಅನ್ನೋದೆಲ್ಲ ಒಂದು ದೊಡ್ಡ ದೊಡ್ಡ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ನಿನ್ನೆನೇ ಅವರ ಕ್ಷೇತ್ರದಲ್ಲಿ, ಅವ್ರ ಜಿಲ್ಲೆಯಲ್ಲಿ ಆಗ್ತಾ ಇರೋಂಥ ಸಮಸ್ಯೆ ಬಗ್ಗೆ ಇಂಥವೆಲ್ಲ ಕೂಡ ಬಗ್ಗೆ ಪ್ರಸ್ತಾವನೆ ಕೂಡ ಅವ್ರು ಮಾಡಿದರು. ಸೊ ಇದನ್ನು ಇವತ್ತು ಅವರು ತೆಗೆದುಕೊಂಡು ಮಾಧ್ಯಮದಲ್ಲಿ, ನ್ಯಾಷನಲ್ ಮೀಡಿಯಾದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಅದು ಸತ್ಯ ಇದೆ. ಸೊ ಅದಕ್ಕೆ ಅವರ ಇನ್ವೆಸ್ಟಿಗೇಷನ್ಗೆ ನಾವು ಸಿ ಒ ಡಿ ಅವ್ರಿಗೆ ಕೇಳಿದಾಗ ಅವರು ವಾಪಸ್ ರಿಪ್ಲೈ ಮಾಡಿದಿರೋದು ಸತ್ಯ ಇದೆ, ಅದರಲ್ಲಿ ಸುಳ್ಳೇನಿಲ್ಲ. ನಾವು ಕೆಲವು ಫೈಲ್ ಮಾಡಿ ಕೇಳಿದ್ದು, ಇಲ್ಲಿ ನಮ್ಗೆ ಮಾಹಿತಿ ಕೇಳಿದ್ರು, ನಮಗೂ ಮಾಹಿತಿ ಕೊಟ್ಟಿಲ್ಲ. ನೀವು ಕ್ಷಮಾಪಣೆ ಕೇಳಿ ವಿಡ್ರಾ ಮಾಡಿ ಅಂತ ಹೇಳ್ತಾರೆ. ಫಸ್ಟ್ ನಾವು ಕೇಳಿದ ಮಾಹಿತಿ ನೀವು ಕೊಡ್ರಿ, ಆಮೇಲೆ ಮಿಕ್ಕಿದ ಮಾತು ಅಂತ ನಾವು ಹೇಳ್ತೇವೆ.
ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರು ಈ ಸರ್ಕಾರದ ಜೊತೆಗೂಡಿ ಈ ಎಲ್ಲ ಫ್ರಾಡ್ಗಳಿಗೂ ಅವ್ರ ಅನುಕೂಲ ಮಾಡಿಕೊಡ್ತಿದ್ದಾರೆ ಬಿಜೆಪಿಗೆ ಮತ್ತೆ ಗೌರ್ಮೆಂಟ್ಗೆ ಅನ್ನುವಂಥ ಒಂದು ಆರೋಪವನ್ನ ತುಂಬಾ ಗಂಭೀರವಾಗಿ ಮಾಡಿದ್ದಾರೆ.
ಟಚ್ ಮಾಡಿ ಶೇಕ್ ಆಗುತ್ತೆ.
ನಾನು ಅವ್ರು ಏನ್ ಮಾತಾಡಿದ್ದಾರೆ ಸತ್ಯ ಇದೆ ಅಂತ ಹೇಳಿದೆನಲ್ಲ. ವೈ ಈಗ ನೋಡಿ, ಈಗ ಆಯ್ತಪ್ಪ, ಯಾರು ವೋಟ್ರು ಎಲ್ಲ ಆಗ್ತಾನೆ ಅಂತ ಗೊತ್ತಿಲ್ಲ. But is is it not the duty of the election commission? ಇದನ್ನ ನಂಬರ್ ಫೋನ್, ಈಗ ಯಾರು ನಿಮ್ಗೆ ಡಿಲೀಟ್ ಮಾಡ್ಬೇಕಂತ ಕೊಟ್ಟು ಒಂದು ಫೋನ್ ನಂಬರ್ ಕೊಡ್ತಾರಲ್ಲ, ಅವನ ಹೆಸರಿಗೆ ಒ ಟಿ ಪಿ ಹೋಗ್ಬೇಕಲ್ಲ. It is not one one minute process. ಅವ್ನ ಅರ್ಜಿ ಕೊಟ್ಟ ತಕ್ಷಣ ಡಿಲೀಟ್ ಏನಾಗಲ್ಲ, ಒ ಟಿ ಪಿ ಹೋಗ್ಬೇಕು, ಕನ್ಫರ್ಮೇಶನ್ ಆಗಬೇಕು. ಯಾರು ಕೊಟ್ಟವನಂತ ಅವನೇ ಕೊಟ್ಟವನ ಬೇರೆಯವನೇ ಕೊಟ್ಟವನ. ಡಿಲೀಟ್ ಮಾಡ್ಬೇಕಾದ್ರೆ ತಾನು ಸ್ವಂತ ನಾನು ಕೊಡಬೇಕು, ಇಲ್ಲ ಅಂದ್ರೆ B L O objection file ಮಾಡಬೇಕು. B L A B L A B L O B L A objection file ಮಾಡಬೇಕು, ಬಿ ಎಲ್ ಒ ಬರೀಬೇಕು, ಅದೆಲ್ಲ ಪ್ರೋಸೆಸ್ ಆಗ್ಬೇಕಲ್ಲ. ಇದನ್ನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ದೇಶದ ಉದ್ದಗಲೂ ಕೂಡ ನಮ್ಮ ಮತ ನಮ್ಮ ಹಕ್ಕು, ನಿಮ್ಮ ಮತದನ್ನ ಕಾಯಬೇಕಾದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲೆಕ್ಷನ್ ಕಮಿಷನ್. ಈಗ ಸುಪ್ರೀಂ ಕೋರ್ಟಲ್ಲೂ ಏನು ಹೇಳಿದ್ದಾರೆ? We don't depend on the political parties, it is duty of election commission to protect every citizens every right ಅಂತ ಹೇಳಿದ್ದಾರೆ. ಹೇ, ನಾವು ಕಾಂಗ್ರೆಸ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿಲ್ಲ, ದಳದವರು ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ, that is not important. ಅವ್ರು ಮಾಡ್ತಾರೋ ಬಿಡ್ತಾರೋ, ಎಲೆಕ್ಷನ್ ಕಮಿಷನ್ ನ್ಯಾಯಬದ್ಧವಾದಂಥ ಮತದಾನವನ್ನ ಹಕ್ಕನ್ನ ಕಾಪಾಡಬೇಕು. ಯಾವಾಗ ಅದಕ್ಕೆ ಸರ್ವೆಗೆ ಹೋಗ್ತಾರೆ, ಮಿಕ್ಕಿದ್ ಹೋಗ್ತಾರೆ, including the deputy commissioner, all will be the employees of election commission under the control of election commission ಅವ್ರು ಕೆಲಸ ಮಾಡಬೇಕಾಗ್ತದೆ.
ಸರ್, ಈಗ ಹದಿನೆ ಸರ್ ಹದಿನೆಂಟು ಲೆಟರ್ ಬರೆದ್ರು ಸರ್, ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕೋರ್ಟ್ ಯಾಕೆ ಸರ್ ಅಪ್ರೋಚ್ ಮಾಡಿಲ್ಲ? ಎಲೆಕ್ಷನ್ ಕಮಿಷನ್ ಮಾಹಿತಿ ಕೊಡ್ತಾ ಇಲ್ಲ ಅಂತ
ನ್ಯಾಯಾಲಯಕ್ಕೆ ಯಾಕ್ರಿ ಹೋಗಿ ಹೋಗ್ಬೇಕು? ಸರ್ಕಾರ ನ್ಯಾಯ ನ್ಯಾಯಾಲಯ ಹೋಗ್ಬೇಕಾದ್ರೆ ಕಾಮನ್ ಮ್ಯಾನ್ ಪಾಪ ನ್ಯಾಯಾಲಯಕ್ಕೆ ಹೋಗ್ತಾರೆ. ನಾವು ಗೌರ್ಮೆಂಟೇ ಬರೀತಾ ಇದೀವಿ, ಅದನ್ನೇ ನಾವು ಹೇಳ್ತಾ ಇರೋದು.
ಸಿ I D ಅವ್ರ ಪತ್ರ ಎಲೆಕ್ಷನ್ ಕಮಿಷನ್ ಬಂದ್ರು ಅವ್ರು ರಿಪ್ಲೈ ಮಾಡಿಲ್ಲ, ಆನ್ಸರ್ ಕೊಟ್ಟಿಲ್ಲ ಅಂತ.
ಕೋರ್ಟ್ಗೆ ಯಾಕೆ ನಾವೇನು ಎಲೆಕ್ಷನ್ ಇದು ಎಲೆಕ್ಷನ್ ಸರ್ಕಾರದವ್ರು ಅವ್ರ ಮೇಲೆ ಕೋರ್ಟ್ಗೆ ಹೋಗಕ್ಕಾಗ್ತದ?
ಸಿ I D ಅವರು ಸರ್, ಸಿ I D ಅವರು.
ಸಿ ಡಿ ಅವ್ರು ಹೋಗಕ್ಕಾಗ್ತದ ಅವ್ರ ಮೇಲೆ? ವಿಚಾರನ ತಿಳಿಸ್ತಾ ಇದ್ದಾರೆ ಅಷ್ಟೇ.
ಬಿಜೆಪಿ ಲೀಡರ್ ರವಿಶಂಕರ್ ಪ್ರಸಾದ್ ಸರ್, ಕಾನೂನಿನ ಮೇಲೆ ಮತ್ತೆ ಸಂವಿಧಾನದ ಮೇಲೆ ಒಂದು ಚೂರು ಗೌರವ ಇಲ್ಲದೆ ಇರುವಂತ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿನ ಮಾಡಿ ಸುಳ್ಳು ಆರೋಪ ಮಾಡಿದ್ದಾರೆ ಅಂದರೆ, ಅದು ಅವರ ಪತ್ರಿಕಾಗೋಷ್ಠಿ ಆಗಿದ್ದ ತಕ್ಷಣವೇ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದೆ, ಅಲಿಗೇಷನ್ ಮಾಡಿರೋದೆಲ್ಲ ಸುಳ್ಳು ಅಂತೇಳಿ. ಬಟ್ ಡಾಟಾ ಯಾವುದು ಕೊಟ್ಟಿಲ್ಲ.
ಈಗ ನಾವು ಲೆಟರ್ ಬರ್ದಿರೋ ನಿಜ ತಾನೆ? ಆ ಲೆಟರ್ ರಿಲೀಸ್ ಆಗಿರ್ಬೇಕಲ್ಲ.
ಆಗಿದೆ.
ಹ?
ಲೆಟರ್ ರಿಲೀಸ್ ಆಗಿರ್ಬೇಕಲ್ಲ, ಮತ್ತೆ ಇನ್ನೇನು ಡಾಟಾ ಬೇಕು?
ಅಲ್ಲ, ಎಲೆಕ್ಷನ್ ಕಮಿಷನ್ ಇಂದ ಯಾವುದೇ ಡಾಟಾ ಬಂದಿಲ್ಲ ಸರ್ ಇಲ್ಲಿ ತನಕ.
ಎಲೆಕ್ಷನ್ ಕಮಿಷನ್ ರಿಲೀಸ್ ಮಾಡಬೇಕು. ನಾವು ನಮ್ಮ ಡೆಪ್ಟಿ ಕಮಿಷನರ್ ಆಗಿದ್ದಂಥ ಡೆಪ್ಟಿ ಕಮಿಷನರ್ ಎಲ್ಲ ಡಾಕ್ಯುಮೆಂಟ್ನ ನೀವು ತೆಗೆದು ಇಟ್ಕೊಳ್ಳಿ ಅಂತ ನಾವು ಹೇಳಿದೀವಿ, ನಾವು ಹುಷಾರಾಗಿರಿ ಅಂತೇಳಿ.
ಸರ್, ಇಷ್ಟು ಪತ್ರ ಬರೆದ್ರು ಅವ್ರು ಮಾಹಿತಿ ಕೊಡ್ತಾ ಇಲ್ಲ ಅಂದ್ರೆ ಯಾರೋ ಒಬ್ರು ಪರವಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಅರ್ಥನಾ?
ನೀವೇ ಅದಕ್ಕೆ ಅರ್ಥನ ನೀವೇ ದಯವಿಟ್ಟು ಮಾಧ್ಯಮ ರಾಜ್ಯ ಜನತೆಗೆ ಏನು ನಡೆದಿದೆ ಅಂತ ದಯವಿಟ್ಟು ತಾವೇ ಎಲ್ಲದಕ್ಕೂ ಕೂಡ ಟ್ರಯಲ್ ನಡೆಸಿರಲ್ಲ, ಇದಕ್ಕೂ ಒಂದು ಟ್ರಯಲ್ ನಡೆಸಿ.
ಅಲ್ಲ, ಚುನಾವಣಾ ಆಯೋಗ ಮಾಹಿತಿ ಕೊಡೋದಂದ್ರೆ ನಿಮ್ಗೆ ಹೇಗೆ ಈ ಸಿ I D ಇಂದ ಮಾಹಿತಿ ಕಲೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲ್ಲ ಸರ್ ಅದು. ಮತ್ತೆ ಹೇಗೆ ಸರ್ ಅದನ್ನ ಹಂಗಿದ್ರೆ?
That is what I am telling. ಈ ದೇಶದಲ್ಲಿ ಮತದಾರನಿಗೆ ಮತದಾರದವ್ರಿಗೆ ಹಕ್ಕಿಗೆ ಭಂಗ ಆಗ್ತಾ ಇದೆ. ನಾವು ಮುಂದಕ್ಕೆ ಬರ್ತೀವಿ, ನಿಮ್ಮ ಓಟ್ನ ತೆಗೆದು ಇನ್ನೊಂದು ಬೂತ್ಗೆ ಹಾಕೋದು, ಇನ್ನೊಂದು ಓಟ್ನ ತೆಗೆದು ಇಲ್ಲ ಹಾಕೋದು. ಒಂದು ಮನೇಲಿ ನಾಲ್ಕು ಜನ ಇತ್ತು ಅಂದ್ರೆ ಎರಡು ಓಟ್ನ ಒಂದು ಬೂತಲ್ಲಿ ಇಡೋದು, ಎರಡು ಓಟ್ನ ಇನ್ನೊಂದು ಬೂತ್ಗೆ ಹಾಕೋದು, ಇವೆಲ್ಲ ಕೂಡ ನಡೀತಾ ಇದೆ.
ಸರ್, ಈಗ ಬಿಹಾರ ಮಾದರಿಯಲ್ಲೇ ಸೆಪ್ಟೆಂಬರ್ ಇಪ್ಪತ್ತೈದರ ನಂತರ, ಅಂದ್ರೆ ಇಪ್ಪತ್ತೈದರ ನಂತರ ಈ ಮತದಾರ ಪಟ್ಟಿ ಪರಿಷ್ಕರಣೆ ಕೂಡ ಮುಂದಾಗ್ತಾ ಇದೆ ಕೇಂದ್ರ ಚುನಾವಣಾ ಆಯೋಗ ರಾಜ್ಯದಲ್ಲೂ ಕೂಡ. ಇದನ್ನ ಯಾವ ರೀತಿ
ಈಗ ಫಸ್ಟು ಈಗ ಏನು ಅವ್ರು ಮಾಡಲಿ, ಈಗ ಏನು ಮಾಡಬೇಕು ಅಂತಿದ್ದಾರೆ ಅದನ್ನ ನಾವೇನು ಅಬ್ಜೆಕ್ಷನ್ ರೈಸ್ ಮಾಡಿದೀವಿ, ಏನು ಇಶ್ಯೂ ಕೇಳಿದೀವಿ, ಏನು ಇನ್ಫಾರ್ಮೇಶನ್ ಕೇಳಿದೀವಿ ಅದು ಕೊಡಲಿ. ಸಿ ಓ ಡಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾರದು ಅಂತ ಈಚೆ ಬರ್ತದಲ್ಲ, ಆ ಫೋನ್ ನಂಬರ್ ಈಚೆ ಬರ್ತದಲ್ಲ, ಯಾವ್ದಾರು ಒಂದು ಫೋನ್ ಅಡ್ರೆಸ್ ಅಲ್ಲಿ ಅವರು ಮಾಡಿರ್ಬೇಕಲ್ಲ,
Register
ಇಲ್ಲ ಫೇಕ್ ನಂಬರ, ಹೊಸ ನಂಬರ, ಇನ್ನೊಬ್ಬ ಮಾಡಿದಾರ, ಅದೆಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆಗಲಿ.
ಬಟ್ ನೀವು ಬ್ಯಾಲೆಟ್ ಸರ್, ನೀವು ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಡಿಸಿಷನ್ ತಂತೀವಿ ಅಂತ ಹೇಳಿದ್ರಿ. ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಬ್ಯಾಲೆಟ್ ಪೇಪರ್ ತರ್ತೀವಿ ಅಂತ ಕ್ಯಾಬಿನೆಟ್ ಅಲ್ಲಿ ಎರಡು ಎರಡು ಕ್ಯಾಬಿನೆಟ್ ಆದ್ರೂ ಚರ್ಚೆ ಆಗಿಲ್ವಲ್ಲ?
ಚರ್ಚೆ ಎಂತಿರ್ಬೇಕು, ಕಾನೂನಲ್ಲಿ ಅವಕಾಶ ಇರ್ಬೇಕಲ್ಲ. ಕಾನೂನಲ್ಲೇ ನೀವು ನನ್ನ ಇದನ್ನ ನೋಡಿ, ನೀವು ಎಲೆಕ್ಷನ್ ಕಮಿಷನ್ ರೂಲ್ಸ್ ಏನಿದೆ ನೋಡಿ, ಎಲೆಕ್ಷನ್ ಕಮಿಷನ್ ರೂಲ್ಸ್ ಅಲ್ಲೇ ಸಂಪೂರ್ಣವಾಗಿ ಅವ್ರಿಗೆ ಬ್ಯಾಲೆಟ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಮೊದಲೇ ಮಾಡಿಕೊಟ್ಟಿದ್ದೀವಿ.
ಅಲ್ಲ, ಸರ್ಕಾರ ಶಿಫಾರಸ್ ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಅವಶ್ಯಕತೆ ಇಲ್ಲ, ಅದು ಆಲ್ರೆಡಿ ಅವ್ರಿಗೆ ಪವರ್ಸ್ ಇದೆ.
will do separate.
But ಅವರು ಕಾನೂನು ಸರ್, ಕಾನೂನಾಗಿ ಬಂದ್ರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಿಮ್ಮ ಎಲೆಕ್ಷನ್ ಕಮಿಷನರ್ ಹೇಳ್ತಾ ಇದಾರೆ ಸರ್.
ನೋಡಪ್ಪ, ನಿನ್ನ ಮಾತೆಲ್ಲ ನಾನು ಕೇಳಕ್ ತಯಾರಿಲ್ಲ. ನಮ್ಗೇನಾದ್ರು ಅಫಿಷಿಯಲ್ ಆಗಿ ಅವ್ರು ರೈಟಿಂಗ್ ಅಲ್ಲಿ ಕೊಟ್ರೆ ಅದು ಕೇಳ್ತೀವಿ. ನಮ್ಮಲ್ಲಿರುವಂಥ ಆಕ್ಟ್ ಪ್ರಕಾರ ನಾವು ಕೊಡ್ತೀವಿ. ಅದು ಡಿಲಿಮಿಟೇಷನ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ತಾರೆ. ಸರ್ಕಾರ will not meddle with that. They have authorise, they will do it.
Ballot paper ಇದ್ರಲ್ಲೇ ಎಲೆಕ್ಷನ್ ಮಾಡ್ತೀರಾ ಸರ್, ಬಿಬಿಎಂಪಿ ಸ್ಥಳೀಯ ಸಂಸ್ಥೆ?
ಎಲೆಕ್ಷನ್ ಕಮಿಷನ್ಗೆ ಏನು ಅವಕಾಶ ಇದೆ ಅದು ಮಾಡ್ತಾರೆ.
ಮಾಜಿ ಮುಖ್ಯಮಂತ್ರಿಗಳು ಸರ್ ಒಂದು ಟ್ವೀಟ್ ಮಾಡ್ಯಾರ ಮಿಸ್ಟರ್ ಕುಮಾರಸ್ವಾಮಿ ಅವರು. ಅವ್ರು ಹೇಳ್ತಾರೆ, ರಾಜ್ಯದಲ್ಲಿರುವಂತಹ ಸ್ಟಾರ್ಟ್ಅಪ್ ಮತ್ತೆ I T ಕಂಪನಿಗಳನ್ನ ಗುಂಡಿ ಕಂಪನಿಗಳಾಗಿ ಮಾಡಿ ಅವುಗಳನ್ನ ಇಲ್ಲಿಂದ ಓಡಿಸುವಂತ ಪ್ರಯತ್ನವನ್ನ ಡಿ ಸಿ ಎಂ ಅವ್ರು ಮಾಡ್ತಿದ್ದಾರೆ.
ಆಯ್ತು, ನೀನು ಎಂ ಪಿ ಸೆಂಟ್ರಲ್ ಮಿನಿಸ್ಟರ್ ಇದೆಯಪ್ಪ, ನೀನು ನೀನ್ ಕಾಂಟ್ರಿಬ್ಯೂಷನ್ ಬೆಂಗಳೂರು ನಗರಕ್ಕೆ ಏನು ಅನ್ನೋದು ಫಸ್ಟ್ ದಯವಿಟ್ಟು ತಿಳಿಸಿ. ಎಷ್ಟು ಹಣನ ಪ್ರೈಮ್ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಹಣ ತಂದಿದ್ಯಾ ಬೆಂಗಳೂರು ನಗರಕ್ಕೆ ರಸ್ತೆಗಳನ್ನು ಮಾಡಲಿಕ್ಕೆ? ಹಿಂದೆ ಜವಾಹರ್ಲಾಲ್ ನೆಹರು ಮಿಷನ್ ಅಂತಿತ್ತಪ್ಪ ಮನಮೋಹನ್ ಸಿಂಗ್ ಕಾಲದಲ್ಲಿ, ಮೋದಿಯವ್ರ ಕಾಲದಲ್ಲಿ ಇಲ್ಲ. ಈಗ ನೀವು ಮೋದಿಗೆ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇದ್ದೀರಿ, ಬಹಳ ಸಂತೋಷ. ತಗೊಬನ್ನಿ ದುಡ್ಡನ್ನ, ಯಾಕೆ ತರ್ತಾ ಇಲ್ಲ? ಆ ಯಾಕೆ ಮೇಕೆದಾಟಿಗೆ ಒಂದೇ ನಿಮಿಷದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಕೊಡ್ಸಿಲ್ಲ? ಮಾದಾಯಿಗೆ ಯಾಕೆ ಕೊಟ್ಟಿಲ್ಲ? ಯು ಕೆ ಪಿ ವಿಚಾರನ ಯು ಕೆ ಪಿ ವಿಚಾರ ಅವ್ರೇನೋ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ, ನೀನ್ ಯಾಕೆ ನಿನ್ ಧ್ವನಿ ಎತ್ತಿಲ್ಲ? ರೈತರ ಮಕ್ಕಳು ಧ್ವನಿ ಸುಮ್ಮನೆ ಬರೀ ಟ್ವೀಟ್ ಮಾಡ್ಬಿಟ್ಟು ಒಂದು ಪೇಪರ್ ಹೇಳಿಕೆ ಕೊಟ್ರೆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಲ್ಲ.
ಸರ್, ನೀವೇನೋ ಸಾವಿರಾರು ಕೋಟಿ ಬಿಡುಗಡೆ ಮಾಡಿದ್ದೀರಾ ರಸ್ತೆ ಗುಂಡಿಗೆ ಅಂತ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವ ಸರ್ ಹಾಗಾದ್ರೆ?
ಸರ್, ನಿನ್ನೆ
ನೋಡಿ ಅಮ್ಮ, ನಾವೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀವಿ, ರೈಟಿಂಗಲ್ಲಿ ಬರ್ಕೊ ಬರಬೇಕು ಅಂತ ಹೇಳಿದ್ದೀನಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ಮಳೆ ಬೀಳ್ತು, ನೀವು ಹೆಂಗ್ ಮಳೆ ನೋಡಿದ್ರು ಏನೋ ಗೊತ್ತಿಲ್ಲ, ನಾವು ಹೋಲ್ ನೈಟ್ ಎಚ್ಚರವಾಗಿದ್ದೆ, ಅರ್ಥ ಆಯ್ತಾ? ಆ ಮಳೆ ಬೀಳುವಾಗ ಏನೇನಾಯ್ತು ಅದು ಅಂತ ನನಗೆ ಗಾಬರಿ ಆಯಿತು ರಾತ್ರಿ ಎಲ್ಲ. ಈ ವಿಧಾನಸೌಧ ಪಕ್ಕದಲ್ಲೇ ನೋಡಿ, ಒಂದೇ ರಾತ್ರಿಗೆ ಸುಮಾರು ಒಂದು ಇಪ್ಪತ್ತು ಗುಂಡಿ ಬಿದ್ದಾವೆ. ನಾನು ನೋಡಿದೆ, ನಾನೇ ಬೆಳಿಗ್ಗೆ ಅಷ್ಟೊತ್ತಿಗೆ ನಾನು ನೋಡಿದೆ ಅದನ್ನು. ಸೊ ಇದು ನೇಚರ್, ಇದು ಏನು ಮಾಡೋಕ್ಕಾಗಲ್ಲ.
ಡಿ
ಹಂಗಂತ ನಾವು ಮುಚ್ಚಲೇಬೇಕು, ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಯಾರೋ ನಾಲ್ಕು ಜನ ಟ್ವೀಟ್ ಮಾಡ್ಬಿಡ್ತಾರೆ, ಇನ್ಯಾರೋ ಒಂದು ಪೊಲಿಟಿಕಲ್ಗೋಸ್ಕರ ಹೆಸರು ಬರ್ತದೆ ಅಂತ ಅಂದ್ಬಿಟ್ಟು ನೀವು ಮೀಡಿಯಾ ಅವರು ಪಿಕಪ್ ಮಾಡ್ತಾರೆ. ಬನ್ನಿ ನಾನು ತೋರಿಸ್ತೀನಿ, ಮಹಾರಾಷ್ಟ್ರ, ಡೆಲ್ಲಿ ಎಲ್ಲ ನಾನು ತೋರಿಸ್ತೀನಿ ಗುಂಡಿಗಳನ್ನೆಲ್ಲ. ಅಲ್ಲೇ ಯಾಕೆ ಬರ್ತಾ ಇಲ್ಲ, ಬರೀ ಬೆಂಗಳೂರದೇ ಯಾಕೆ ಬರ್ತಾ ಇದೆ ದೇಶದಲ್ಲಿ?
ಡಿ ಕೆ ಶಿವಕುಮಾರ್ ಅವರ
ಇಲ್ಲಿ
ಉದ್ಯಮಿಗಳು ಉದ್ಯಮಿಗಳು ಕೂಡ
ಸರ್ಕಾರಿ
ಕಾನ್ಸ್ಪಿರ ಸರ್, ಇದ್ರ ಹಿಂದೆ ಕಾನ್ಸ್ಪಿರಸಿ ಇದೆ ಸರ್.
ಅಸಮಾಧಾನ ಯಾಕೆ ಸರ್?
ಹಂಗಿದ್ರೆ ಗುಂಡಿಗಳ ವಿಷಯ ವಿಷಯ ಇದು ಇಟ್ಕೊಂಡು
ಉದ್ಯಮಿಗಳು ಕೂಡ ಅಸಮಾಧಾನ ಹೊರಹಾಕ್ತಿದ್ದಾರೆ
ಅವ್ರು ಏನಾರು ಮಾಡ್ಕೊಳ್ಳಿರಿ, ಮಕ್ಳ ಕೈಲಿ ಹಾಕಿ ಇನ್ಸ್ಟಿಟ್ಯೂಷನ್ ಅವರು ಆ ಇನ್ಸ್ಟಿಟ್ಯೂಷನ್ ಟ್ವೀಟ್ ಮಾಡ್ಬಿಟ್ಟು ಮಾಡಿದ್ರೆ ಆ ಅವರೇನೋ ಪಾಲಿಟಿಕ್ಸ್ ಮಾಡ್ತೀನಿ ಅಂತ ಪಾಲಿಟಿಕ್ಸ್ ಮಾಡಲಿ, ಎಲೆಕ್ಷನ್ ನಿಂತ್ಕೊಳ್ಳಿ ಅಂತವರೆಲ್ಲ, ಅವ್ರಿಗೆ ಗೊತ್ತಾಗ್ತದೆ.
ಲೆಟರ್ ಬರ್ಸಿ.
ಸರ್. ಉದ್ಯಮಗಳು ಹೊರಗಡೆ ಹೋಗ್ತೀವಿ ಅಂತೇಳಿ ಒಂದಿಷ್ಟು ಬೆದರಿಕೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಈ ಆಂಧ್ರದವ್ರು ಇನ್ವೈಟ್ ಮಾಡ್ತಿದ್ರು.
ದಯವಿಟ್ಟು
ಆಂಧ್ರದಲ್ಲಿ ನಾರಾ ಬರ ಇಲ್ಲ ಇವರು.
ಸಿ ಪಾಪ ಅವ್ರಿಗೇನೋ ಜನ ಇಲ್ಲ ಕರಿತಾ ಇದ್ದಾರೆ, ಅವ್ರಿಗೆ ಜನ ಇಲ್ಲ ಹೋಗೋರೆಲ್ಲ ಕರಿತಾ ಇದ್ದಾರೆ, ಕರ್ಕೊಂಡು ಹೋಗ್ಲಿ ಯಾರು ಬೇಡ ಅಂತ ಹೇಳ್ತಾರೆ. ಪ್ರೈಮ್ ಮಿನಿಸ್ಟರ್ ಯಾಕೆ ಇದನ್ನ ಗ್ಲೋಬಲ್ ಸಿಟಿ ಅಂತ ಕರೆದ್ರು? ಆ
ಡಿ ಕೆ ಶಿವಕುಮಾರ್ ಅವರ ಸರ್ಕಾರಿ ನಿವಾಸದ ಮನೆ ಮುಂದಿನ ರಸ್ತೆನೇ ಸರಿ ಮಾಡಕ್ಕಾಗಿಲ್ಲ, ಇನ್ನು ಬೆಳ್ಳಂದೂರ್ ರಸ್ತೆಗಳನ್ನ ಸರಿ ಮಾಡ್ತಾರಾ ಅಂತ ಕೇಳ್ತಿದ್ದಾರೆ ಸರ್.
ಆಯ್ತು, ನಿಮ್ಮ ಮಾತನ್ನ ಕೇಳಲ್ಲ, ಅವ್ರಿಗೆ ಯಾರು ಉತ್ತರ ಕೊಡೋಕ್ಕೆ ನನಗೆ ಈಗ ಇಪ್ಪತ್ತ ಶನಿವಾರ ನಾನು ಸಿ ಎಂ ಮಾತಾಡಿದ್ದೀವಿ, ನಾನಾಗಲೇ ಆಫೀಸರ್ಸ್ ಕರೆದು ಮಾತಾಡಿದ್ದೀನಿ. ಶನಿವಾರ ಸಾಯಂಕಾಲ ಆರು ಗಂಟೆಗೆ ಸಿ ಎಂ ಕೂಡ ಒಂದು ರೌಂಡ್ ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡ್ತಾರೆ. ನಾವು ಎಲ್ಲರಿಗೂ ಎಮ್ ಎಲ್ ಎಗಳಿಗೆ ಹೇಳಿದ್ವಿ, ನಾವೇನು ಗ್ರಾಂಟ್ ಕೊಡ್ತಾ ಇದೀವಿ ಅದನ್ನೆಲ್ಲ ಬರೀ ನೀವು ರೋಡ್ಗೆ ಉಪಯೋಗಿಸ್ಬೇಕು ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ವಿ.
ಸರ್, ಈ ಅಧಿಕಾರಿಗಳು ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ತಮ್ಗೆ ಸಮಾಧಾನ ಇದೆಯಾ ಸರ್? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ನೋಡಿ, ಅದಕ್ಕೋಸ್ಕರನೇ ನಾವು ಈ ಐದು ಕಾರ್ಪೊರೇಷನ್ ಮಾಡಿ ಜಾಸ್ತಿ ಪೋಸ್ಟ್ಗಳು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇದು ಸೂಪರ್ವೈಸರ್ ಮಾಡಬೇಕು. ಬರೀ ಗುಂಡಿ ಮುಚ್ಚೋದು ಒಂದರಿಂದನೇ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಲ್ಲ. ತಿರ್ಗಾ ಹೊಸ ರೋಡ್ಸ್ನ ಸರ್ಫೇಸ್ ಕ್ರಿಯೇಟ್ ಮಾಡಬೇಕು. ಅದಕ್ಕೆಲ್ಲ ನಾವು ಆಗಲೇ ಪ್ಲಾನ್ ಆಫ್ ಆಕ್ಷನ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಒಂದೊಂದು ಮಳೆಗೆ ಏನೇನು ಎಫೆಕ್ಟ್ ಆಗ್ತಿದೆ ಅಂತ ನನಗೆ ಅರಿವಿದೆ. ನಾನು ಟ್ರಾಫಿಕ್ ಅವ್ರು ಕರೆಸಿ, ನಾನು ಫಸ್ಟ್ ಟೈಮ್ ಟ್ರಾಫಿಕ್ ಅವ್ರಿಗೆ ನೀವು ನೀವು ಬೇರೆ ಜನ ಸಾರ್ವಜನಿಕರು ಕೊಡ್ತಾರೋ ಬಿಡ್ತಾರೋ, ನೀವು ಅದಕ್ಕೆ ನಿಮ್ಗೆ ಎಲ್ಲೆಲ್ಲಿ ಗುಂಡಿ ಇದೆ ಅನ್ನೋದು ನೀವು ಒಂದು ಪಟ್ಟಿ ಕೊಡಿ ಅಂತ ಹೇಳಿದ್ದೀನಿ. ನೋಡಿ, ಇಲ್ಲೇ ಇದೆ, ಅವ್ರು ಪಟ್ಟಿ ಕೊಟ್ಟಿದ್ದಾರೆ, ಇಲ್ಲೇ ಇದೆ, ಅವ್ರೊಂದು ಪಟ್ಟಿ ಕೊಟ್ಟಿದ್ದಾರೆ. ನಾಲ್ಕು ಸಾವಿರ ಚಿಲ್ಲರೆ ಗುಂಡಿಗಳಿದೆ ಅಂತ ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಹೇಳಿದ್ದೀವಿ, ನಿಮ್ಗೆಲ್ಲ ಗುಂಡೆ ಇದೆ, ನೀವೇ ಮಾಡಿಬಿಟ್ಟು ಅದನ್ನ ಸ್ಪಾಟ್ನೆಲ್ಲ ಐಡೆಂಟಿಫೈ ಮಾಡ್ಬಿಟ್ಟು ನೀವು ಕಳಿಸಿ ಅಂತ ಸಾರ್ವಜನಿಕರು ಹೇಳಿದ್ದೀವಿ. ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ. ಅದನ್ನ ಹೋಗಿ ನೋಡ್ಕೊಂಡು ಬಂದು ಏನ ಟೈಮ್ ಫ್ರೇಮ್ ಅಲ್ಲಿ ಅದನ್ನೆಲ್ಲ ಮುಚ್ಚಿ ಅಂತ ಹೇಳಿದ್ದೀವಿ.
Sir, will take one
Together English all.